ನಂಜನಗೂಡು ನಗರಸಭೆಯಲ್ಲಿ ಜಾರಿಗೊಂಡಿರುವ ಕ್ಯೂಆರ್ ಕೋಡ್ ವ್ಯವಸ್ಥೆಯನ್ನು ಶಾಸಕ ದರ್ಶನ್ ಧ್ರುವ ನಾರಾಯಣ್ ಅವರು ಶ್ಲಾಘಿಸಿ, ಈ ಮೂಲಕ ಸಾರ್ವಜನಿಕರಿಂದ ಬಂದ ದೂರುಗಳನ್ನು ತಕ್ಷಣವೇ ಇತ್ಯರ್ಥಗೊಳಿಸುವಂತೆ ನಗರಸಭೆ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಇಂದು ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಇರುವ ಶಾಸಕರ ಕಚೇರಿಯಲ್ಲಿ ನಂಜನಗೂಡು ನಗರಸಭೆ ಅಧಿಕಾರಿಗಳೊಂದಿಗೆ ಪ್ರಗತಿ ಪರಿಶೀಲನಾ ಸಭೆ ನಡೆಸಿ ಮಾತನಾಡಿದ ಅವರು, ನೂತನ ಪೌರಾಯುಕ್ತ ಬಸವರಾಜ್ ಹಾಗೂ ಸಿಬ್ಬಂದಿಗಳಿಗೆ ಎಚ್ಚರಿಕೆ ನೀಡಿ ಕ್ಯೂಆರ್ ಕೋಡ್ ಮೂಲಕ ಬರುವ ಪ್ರತಿಯೊಂದು ಸಮಸ್ಯೆಗೆ ಶೀಘ್ರ ಪರಿಹಾರ ನೀಡುವಂತೆ ತಾಕೀತು ಮಾಡಿದರು. ದೇಶದಲ್ಲಿಯೇ ಮೊದಲ ಬಾರಿಗೆ ಕಳೆದ ಅಕ್ಟೋಬರ್ ತಿಂಗಳಲ್ಲಿ ನಂಜನಗೂಡು ನಗರಸಭೆಯಲ್ಲಿ ವಾರ್ಡ್ ಮಟ್ಟದ ಸಮಸ್ಯೆಗಳ ಪರಿಹಾರಕ್ಕಾಗಿ ಕ್ಯೂಆರ್ ಕೋಡ್ ವ್ಯವಸ್ಥೆ ಜಾರಿಗೊಂಡಿದ್ದು, ಇದರ ಮೂಲಕ ಸಾಕಷ್ಟು ದೂರುಗಳು ಬಂದಿದೆ. ತುರ್ತು ಸ್ವರೂಪದ ಕೆಲವು ಸಮಸ್ಯೆಗಳಿಗೆ ಈಗಾಗಲೇ ಪರಿಹಾರ ನೀಡಲಾಗಿದ್ದು, ಉಳಿದ ಕಠಿಣ ಸಮಸ್ಯೆಗಳ ಇತ್ಯರ್ಥಕ್ಕೂ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ. ಒಟ್ಟಾರೆ ಈ ಕ್ಯೂಆರ್ ಕೋಡ್ ಸೌಲಭ್ಯ ಜನಸಾಮಾನ್ಯರಿಗೆ ಬಹಳ ಅನುಕೂಲಕರವಾಗಿದ್ದು, ಕರ್ತವ್ಯದಲ್ಲಿ ನಿರ್ಲಕ್ಷ್ಯ ವಹಿಸುತ್ತಿದ್ದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗೆ ಚುರುಕು ಕಾರ್ಯವೈಖರಿಯನ್ನ ಬೆಳೆಸುವ ಉತ್ತಮ ಯೋಜನೆಯಾಗಿದೆ ಅಂತ ಹೇಳಿದರು. ಸಾರ್ವಜನಿಕರು ಯಾವುದೇ ಸಮಸ್ಯೆ ಎದುರಾದಾಗ ತಕ್ಷಣವೇ ಸ್ಥಳದಲ್ಲೇ ಕ್ಯೂಆರ್ ಕೋಡ್ ಬಳಸಿ ದೂರು ದಾಖಲಿಸಬಹುದಾಗಿದ್ದು, ಸಂಬಂಧಿಸಿದ ಅಧಿಕಾರಿಗಳು ಕೂಡಲೇ ಸ್ಪಂದಿಸಿ ಪರಿಹಾರ ಒದಗಿಸಬಹುದಾಗಿದೆ. ದೂರು ನೀಡುವವರು ತಮ್ಮ ವಿಳಾಸ ಹಾಗೂ ದೂರವಾಣಿ ಸಂಖ್ಯೆಯನ್ನು ಕಡ್ಡಾಯವಾಗಿ ನಮೂದಿಸಬೇಕು ಅಂತ ಹೇಳಿದರು. ನಂಜನಗೂಡು ನಗರವಾಸಿಗಳು ಈ ಸೌಲಭ್ಯದ ಸದುಪಯೋಗ ಪಡಿಸಿಕೊಳ್ಳುವಂತೆ ಮನವಿ ಮಾಡಿದರು. ಸಭೆಯಲ್ಲಿ ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ಪೌರಾಯುಕ್ತ ಬಸವರಾಜು, ಎಡಬ್ಲ್ಯೂ ಮಹೇಶ್ ಕುಮಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ರಾಜೇಶ್ ಜೆರಾಲ್ಡ್, ನಗರಸಭೆ ಮಾಜಿ ಅಧ್ಯಕ್ಷ ಶ್ರೀಕಂಠಸ್ವಾಮಿ ಸೇರಿದಂತೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಅದು ಅಮೌಂಟ್ ಲ್ಯಾಂಡ್ ಮಾರ್ಕ್ ಹೇಳ್ತಾರೆ ಕಾಸ್ಟ್ ಕಾಸ್ಟ್ ವಾರ್ಡು.
ಇದಾಗಿ ಬಂದಿದೆ ನೋಡಿ.
ಎಷ್ಟು ಕಂಪ್ಲೀಟ್ ಇದೆ
ಈಗ ಹತ್ರ ಶುರು ಮಾಡ್ತೀನಿ. ಇಂಜಿನಿಯರಿಂಗ್ ಪಾಸ್ ಮಾಡಿದ್ದೀವಿ ಅಂತ ಆಗುತ್ತೆ ಬಿಡಿ ಶಿವಪ್ಪ.
ಅಮೌಂಟ್ ಸ್ವಲ್ಪ ಅಮೌಂಟ್ ಸ್ವಲ್ಪ ಜಾಸ್ತಿ ಅಮೌಂಟ್ ಅಮೌಂಟ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಸರ್. ಹಂಗಾಗಿ ಸ್ವಲ್ಪ ನೋಡ್ಕೊಂಡು ಮಾಡಿ.
ಆಯ್ತು, ಪ್ರಯಾರಿಟಿ ಮೇಲೆ ಮಾಡಿ. ನಾಳೆ
ಅದೇ ಚರಂಡಿಲಿಂದ ನಾಳೆಗೆ ಹೋಗ್ತೀವಿ ಸರ್.
ಅದೇ ಅದೇ ಅದೇ
ಹಾಂ.
ವಾರ್ಡ್ ನಂಬರ್ ಎಂಟು. ಆ ವಾರ್ಡಲ್ಲಿ ಏನೇನು ಸಮಸ್ಯೆ ಇದೆ ಜನರು ನೋಟ್ ಮಾಡಿರೋ ನನಗೆ ಬಂದಿದೆ. ಅದು ಕೆಲವೊಂದು ಕ್ಲಿಯರ್ ಆಗಿದೆ ಅಂತ ಅವ್ರು ಹೇಳ್ತಾರೆ. ಬಟ್ ನೀವು ಸದಸ್ಯರುಗಳಿಗೆ ನೀವು ಹೇಳಬೇಕು ಇಶ್ಯೂಸ್ ಅಡ್ರೆಸ್ ಆಗಿದೆ ಇಲ್ಲ ಅಂತ. ಈಗ ಕೆಲವೊಂದೇನು ಅಂದರೆ ಸ್ವಲ್ಪ ಚೆಕ್ ಮಾಡೋಕೆ ವರ್ಕ್ ಆಗ್ತಿದೆ ಅಂತ ಅಂಥದ್ದನ್ನು ಸ್ವಲ್ಪ ಜನ ಹಾಕಿರ್ತಾರೆ, ಅಂಥವನ್ನ ಇಗ್ನೋರ್ ಮಾಡಿ. ಒಂದು ಎಕ್ಸಾಂಪಲು ಇದ್ಯಾವುದೋ ವಾರ್ಡ್ ನಂಬರ್ ಹದಿನೇಳು, ನಂಜನಗೂಡು ತಾಲೂಕಿನಲ್ಲಿರುವಂತಹ ನಮ್ಮ ಶಾಸಕರ ಕಚೇರಿನಲ್ಲಿ ನಾವು ಪ್ರತಿ ಸೋಮವಾರ ಜನಸಂಪರ್ಕ ಸಭೆಯನ್ನು ಎರಡೂವರೆ ವರ್ಷಗಳಿಂದ ಕೂಡ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಒಂದು ಸೋಮವಾರ ನಾವು ಇಲ್ಲಿ ಜನಸಂಪರ್ಕ ಸಭೆ ಮಾಡಿದರೆ, ಇನ್ನೊಂದು ಸೋಮವಾರ ಹುಲ್ಲಳ್ಳಿನಲ್ಲಿ ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತಿನ ದಿವಸ ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಇವತ್ತು ಮಾಡ್ತಿದ್ದೇವೆ.
ನಮ್ಮ ಕ್ಷೇತ್ರದ ಹಲವಾರು ಭಾಗಗಳಿಂದ ನಮ್ಮ ಜನರು ಇವತ್ತು ಬಂದು ಅವರ ಕಷ್ಟಗಳನ್ನು ಹೇಳ್ಕೊಳ್ಳೋಂಥ ಕೆಲಸವನ್ನು ಮಾಡಿದ್ದಾರೆ. ಸ್ಥಳದಲ್ಲೇ ಸಾಧ್ಯವಾದಲ್ಲಿ ನಾವು ನಮ್ಮ ಅಧಿಕಾರಿಗಳಿದ್ದಾರೆ, ಇ ಅವರಿದ್ದಾರೆ, ತಹಸೀಲ್ದಾರ್ ಆಫೀಸ್ ಕೂಡ ಬಂದಿದ್ದಾರೆ. ಅವರ ಸಮ್ಮುಖದಲ್ಲಿ ಮತ್ತು ನಗರಸಭಾ ಆಯುಕ್ತರು ಎಲ್ಲರೂ ಕೂಡ ಬಂದಿದ್ದರು. ಅವ್ರ ಸಮ್ಮುಖದಲ್ಲಿ ಸಮಸ್ಯೆಗಳನ್ನು ಸ್ಥಳದಲ್ಲೇ ಬಗೆಹರಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಇವತ್ತು ಮಾಡಿದ್ದೇವೆ. ಜೊತೆಗೆ ಮುಖ್ಯವಾಗಿ ನಮ್ಮ ನಗರಸಭಾ ವ್ಯಾಪ್ತಿಗೆ ಬರುವಂಥ ಹಲವಾರು ಸಮಸ್ಯೆಗಳ ಬಗ್ಗೆ ಇವತ್ತು ಚರ್ಚೆ ಆಗಿದೆ. ನಮ್ಮ ಎಲ್ಲ ಮಾಜಿ ಕೌನ್ಸಿಲರ್ಗಳು ಎಲ್ಲರೂ ಕೂಡ ಬಂದು, ಮಾಜಿ ಅಧ್ಯಕ್ಷರು ಎಲ್ಲರೂ ಕೂಡ ಬಂದು ಈ ಒಂದು ಸಭೆಯಲ್ಲಿ ಕೂಡ ಭಾಗವಹಿಸಿದ್ದು. ಇದು ವಿಶೇಷವಾಗಿ ನಾವು ಅಕ್ಟೋಬರ್ ತಿಂಗಳಿನಲ್ಲಿ ನಂಜನಗೂಡಿಗೆ ಒಂದು ಐತಿಹಾಸಿಕವಾದಂಥ ಒಂದು ಕಾರ್ಯಕ್ರಮ, ಸಿವಿಂಕ್ ಎಂಬ ಒಂದು ಸಾಫ್ಟ್ವೇರ್, ಒಂದು ಆ್ಯಪ್ ಅಪ್ಲಿಕೇಶನನ್ನು ನಾವು ಭಾರತ ದೇಶದಲ್ಲೇ ಮೊದಲನೇ ನಗರಸಭೆಯಾಗಿ ನಾವು ಅಡಾಪ್ಟ್ ಮಾಡಿಕೊಂಡು ಅದರ ಮೂಲಕ ನಮ್ಮ ನಾಗರಿಕರಿಗೆ ನಮ್ಮಲ್ಲಿ ಏನು ಸಮಸ್ಯೆಗಳಿದೆ, ಅವರ ವಾರ್ಡ್ನಲ್ಲಿ ಏನು ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನು ಯಾರು ಬಗೆಹರಿಸಬೇಕು, ಅವರ ಕಾಂಟ್ಯಾಕ್ಟ್ ಇನ್ಫಾರ್ಮೇಷನ್ ಜೊತೆಗೆ ಕಂಪ್ಲೇಂಟನ್ನು ಅಡ್ರೆಸ್ ಮಾಡೋಕ್ಕೆ ಅಡ್ರೆಸ್ ಮಾಡಲಿಕ್ಕೆ, ಇನ್ಫಾರ್ಮ್ ಮಾಡಲಿಕ್ಕೆ ಕೂಡ ಒಂದು ಪೋರ್ಟಲನ್ನು ನಾವು ಮಾಡಿದ್ದು. ಅದರ ಪ್ರಕಾರ ಈಗ ಸುಮಾರು ಒಂದೂವರೆ ಎರಡು ತಿಂಗಳು ಆಗ್ತಾ ಬರ್ತಾಯಿದೆ. ನಾವು ಮೊದಲನೇ ರಿವ್ಯೂವನ್ನು ಇವತ್ತು ನಾವು ಮಾಡಿದೆವು. ನಮ್ಮ ನಗರಸಭಾ ಆಯುಕ್ತರು, ಇಂಜಿನಿಯರ್ಸು ಎಲ್ಲರೂ ಕೂಡ ಈ ರಿವ್ಯೂನಲ್ಲಿ ಭಾಗಿಯಿದ್ದರು. ಈ ದಿವಸ ಇನ್ನೂ ಬೆಳಿಗ್ಗೆ ಸುಮಾರು ಹನ್ನೊಂದು ಗಂಟೆಗೆ ಪ್ರಾರಂಭ ಆಯಿತು. ಇನ್ನೂ ಕೂಡ ಸಾಕಷ್ಟು ನಮ್ಮ ತಾಲೂಕಿನ ಜನರು ಇವತ್ತು ಅವರ ಸಮಸ್ಯೆಗಳನ್ನು ಹೇಳ್ಕೊಳ್ಳಿಕ್ಕೆ ಇಲ್ಲಿ ಬಂದಿದ್ದಾರೆ. ಈ ಕಾರ್ಯಕ್ರಮ ಮುಂದುವರಿತಿದೆ. ನಮ್ಮ ಅಧಿಕಾರಿಗಳು ಕೂಡ ಇಲ್ಲೇ ಇದ್ದಾರೆ. ಅದರಿಂದ ಏನು ಸಮಸ್ಯೆಗಳನ್ನ ಸ್ಥಳದಲ್ಲೇ ನಾವು ಬಗೆಹರಿಸ್ಬೋದು, ಪ್ರಾಮಾಣಿಕವಾಗಿ ಅದನ್ನು ಬಗೆಹರಿಸಲಿಕ್ಕೆ ಇಲ್ಲೇ ನಾವು ಪ್ರಯತ್ನವನ್ನು ಪಡ್ತೇವೆ. ಗಳ ಬಗ್ಗೆ ಜನರು ಅವರ ಭಾವನೆಗಳನ್ನು, ಸಮಸ್ಯೆಗಳ ಕುರಿತು ಅವರು ವ್ಯಕ್ತಪಡಿಸಿದ್ದಾರೆ. ಅದರಲ್ಲಿ ಸುಮಾರು ನಮ್ಮ ಸಮಸ್ಯೆಗಳೇನಿತ್ತು ಅದನ್ನು ಬಗೆಹರಿಸಿ ಫೋಟೋಸನ್ನು ಕೂಡ ಅವರು ಆ ಒಂದು ವೆಬ್ ಪೋರ್ಟಲ್ನಲ್ಲಿ ಅವರು ಅಟ್ಯಾಚ್ ಮಾಡಿದ್ದಾರೆ. ಕೆಲವೊಂದು ಸಮಸ್ಯೆಗಳು ಇನ್ನೂ ಬಗೆಹರಿದಿರಲಿಲ್ಲ, ಅವನ್ನು ಕೂಡ ಅಡ್ರೆ ಅಟ್ಮೋಸ್ಟ್ ಇಂಪಾರ್ಟೆನ್ಸ್ನಲ್ಲಿ ಟೂ ತ್ರೀ ಡೇಸ್ನಲ್ಲಿ ಅವರನ್ನು ಎಲ್ಲೂ ಕೂಡ ಅಡ್ರೆಸ್ ಮಾಡಬೇಕು ಅಂತ ನಾವು ಹೇಳಿದ್ದೇವೆ. ಕೆಲವೊಂದಕ್ಕೆ ಟೈಮ್ನನ್ನು ಕೂಡ ತೊಗೊಂಡಿದ್ದಾರೆ, ಸುಮಾರು ಎರಡು ವಾರಗಳು ಬೇಕು ಅಂತ ಕೆಲವೊಂದು ಪ್ರಾಬ್ಲಮ್ಸು ಕೂಡ ಅವರು ಟೈಮನ್ನು ತೊಗೊಂಡಿದ್ದಾರೆ. ಒಟ್ಟಾರೆಯಾಗಿ ನಮ್ಮ ನಗರಸಭೆ ವ್ಯಾಪ್ತಿಗೆ ಈ ಒಂದು ಪೋರ್ಟಲ್ನಿಂದ ನಮಗೂ ಕೂಡ ಒಂದು ರಿವ್ಯೂ ಮಾಡಲಿಕ್ಕೆ ಇವತ್ತು ನಮಗೆ ಹೆಲ್ಪ್ ಆಗ್ತಾಯಿದೆ. ಏಕೆಂತಂದರೆ ಯಾವ ವಾರ್ಡ್ನಲ್ಲಿ ಏನು ಸಮಸ್ಯೆಗಳಾಗ್ತಾ ಇದೆ, ಅದಕ್ಕೆ ನಮ್ಮ ಅಧಿಕಾರಿಗಳು ರೆಸ್ಪಾಂಡ್ ಮಾಡ್ತಿದ್ದಾರೋ ಇಲ್ವೋ, ಆ ಸಮಸ್ಯೆ ಬಗೆಹರಿತಿದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ಪೂರಕವಾದಂತಹ ಇನ್ಫಾರ್ಮೇಷನ್ ನಮಗೂ ಕೂಡ ಇವತ್ತು ಲಭ್ಯ ಆಗ್ತಾ ಇದೆ, ಡೇಟಾ ನಮಗೆ ಸಿಗ್ತಾ ಇದೆ.
ಇನ್ನೂ ಹೆಚ್ಚಿನ ರೀತಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ನಾಗರಿಕರಲ್ಲಿ ವಿನಂತಿ ಮಾಡ್ತೇನೆ, ದಯಮಾಡಿ ತಾವು ಈ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಸಮಸ್ಯೆಗಳನ್ನು ತಾವೇನು ಹೇಳ್ಕೊತಿದ್ದೀರಾ, ಇದರ ಜೊತೆಗೆ ದಯಮಾಡಿ ತಾವು ತಮ್ಮ ಫೋನ್ ನಂಬರ್ ಆಗಿರ್ಬೋದು, ಹೆಸರನ್ನಾಗಿರ್ಬೋದು ಹಾಕಿದ್ರೆ ನಮಗೂ ಕೂಡ ಅನುಕೂಲ ಆಗ್ತದೆ. ತಮ್ಮನ್ನು ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ಈ ಸಮಸ್ಯೆ ಬಗೆಹರಿದೋ ಇಲ್ಲೋ ಅನ್ನೋ ತಿಳ್ಕೊಳ್ಳಿಕ್ಕೆ ನಮಗೂ ಕೂಡ ಅನುಕೂಲ ಆಗ್ತದೆ. ಅದರಿಂದ ತಾವು ಕೂಡ ಈ ಒಂದು ಇನ್ಫಾರ್ಮೇಷನನ್ನು ನೀಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ತಮಗೆ ತಿಳಿಸ್ಲಿಕ್ಕೆ ನಾನು ತಮ್ಮ ಮಾಧ್ಯಮದ ಮುಖಾಂತರ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ.
MENDU NEWS NETWORK, ಸತ್ಯದ ಕನ್ನಡಿ.